ಹಾಯ್ ಹಲೋ ನಮ್ಮೆಲ್ಲ ನಾವಿಕ ಮಹೇಶರಿಗೆ. ಸಂತು, ಇವತ್ತು kalasa-ಕ್ಕೆ ಬಂದಿರೋದು ವಿಶೇಷತೆ ಏನು?
ಇಲ್ಲ. ವಿಶೇಷ ಈಗ ಒಂದು ಲಾಸ್ಟ್ ಟೈಮ್ ಏನು ಆಗ್ತಿತ್ತು ಗಣೇಶೋತ್ಸವ ಸರ್, ಆ ಸೀಸನ್ ಆಯ್ತು. ಈಗ ಈಗ ಮತ್ತೆ ಈಗ ನಮ್ಮ ಇಡೀ ಭಾರತದಲ್ಲಿ ಏನ್ ನಡೀತದಲ್ಲ, ಭಾರತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇವಾಗ ಒಂದು ನಡೀತಿರುವಂತದ್ದು ನವರಾತ್ರಿ ಉತ್ಸವ.
ನವರಾತ್ರಿ ಉತ್ಸವ. ಹಾಗೆ
ಸೊ ಅದೇ ರೀತಿ ನಮ್ಮ ಇಲ್ಲಿ ಆ, kalasa-ದಲ್ಲಿ ಕೂಡ ಇರುವಂತದ್ದು ದುರ್ಗಾ ಮಹೋತ್ಸವ ಇದೆ.
ಹೌದು, ಈ ನವರಾತ್ರಿಯಲ್ಲಿ ಆ, ದುರ್ಗೆಯನ್ನು ಆರಾಧಿಸುವಂಥದ್ದು.
ಹೌದು
ಆ, ಕಳೆದ ವರ್ಷ ಕೂಡ ನಾವು ಬಂದಿದ್ವಿ ಆ, kalasa Durgi ಪೂಜೆಗೆ.
ಹೌದು.
ಈ ಸರಿನೂ ಕೂಡ ಏನೇನು ವಿಶೇಷತೆಗಳೇನದ?
ಏನೆಲ್ಲಿದೆ, ಲಾಸ್ಟ್ ಇಯರ್ ಹೇಗಿತ್ತು, ಅದಕ್ಕೆ ಆ ವರ್ಷಕ್ಕಿಂತ ಈ ವರ್ಷ ಹೇಗೆ ವಿಭಿನ್ನವಾಗಿ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳೆಲ್ಲಿದ್ದಾವೆ
ಹೌದು, ಬನ್ನಿ ಒಂದ್ಸರಿ ಹೋಗ್ತಾ ಮಾತಾಡುವಲ್ಲ.
ಹ್ಮ್ ಹೋಗುವ.
ಸಂತು, ಇವಾಗ kalasa-ದ್ದು ದುರ್ಗಿ ಪೂಜೆ ಇದು ಮೂವತ್ತೇಳನೇ ವರ್ಷ ನಡೀತಿರುವಂಥದ್ದು.
ಹ್ಮ್ ಮೂವತ್ತೇಳನೇ ವರ್ಷದ ಹೌದು. ಆ, ಒಂದ್
ಸಾರ್ವಜನಿಕ ಶ್ರೀ ಆ, ದುರ್ಗಾ.
ದುರ್ಗಾ ಪೂಜಾ ಮಹೋತ್ಸವ.
ಹೌದು,
ಈಗ ಮೊನ್ನೆ ಏನು ನವರಾತ್ರಿ ಶುರು ಆಯ್ತಲ್ಲ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ, ಅಲ್ಲಿಂದ ಇನ್ನು ಅಕ್ಟೋಬರ್ ಎರಡರ ತನಕ ಇಲ್ಲಿ ಕಾರ್ಯಕ್ರಮಗಳು ನಡೆಯೋ ಆ, ನಡೀತವೆ.
ಮೊನ್ನೆ ಇಪ್ಪತ್ತೆರಡಕ್ಕೆ ದುರ್ಗೆಯನ್ನು ಕೂರಿಸಿರುವಂತದ್ದು.
ಹಾ, ಮೊ- ಮೊನ್ನೆ ಪ್ರತಿಷ್ಠಾಪನೆ.
ಸತತ ಹನ್ನೊಂದು ದಿನಗಳ ಕಾಲ ಕೂರಿಸ್ತಾರೆ.
ಹಾ ಹಾ ಹನ್ನೊಂದು ದಿನ.
ಈ ವರ್ಷ ವಿಶೇಷ ಅಂದ್ರೆ ಹನ್ನೊಂದು ದಿನಗಳ ಕಾಲ ಕೂರಿಸುವಂತದ್ದು. ಸಂತು, ಈಗ ಒಳಗಡೆ ಹೋಗೋಣ.
ಹ್ಮ್ ಈಗ ತುಂಬಾ ಜನ ಕೇಳಿದ್ರು ಏನ್ ಯೂನಿಫಾರ್ಮ್ ಅಲ್ಲಿ ಇದ್ದೀರಾ ಅಂತ.
ಹೋಗಕ್ ಮುಂಚೆ ಏನ್ ಇದು ನಾವು ಇದು ತೆಗಿಯೋ ತರ ಕಾಣ್ತಿಲ್ಲಲ್ಲ ನಾವಿನ್ನು.
ಇಬ್ರು ಒಂದೇ ಹಾ, ತೆಗೆಯೋ ತರ ಕಾಣ್ತಿಲ್ಲ ಯಾರು, ಅದನ್ನು ಪ್ರಮೋಷನ್ ಮುಗ್ದಿಲ್ಲ.
ಪ್ರಮೋಷನ್ ಮುಗ್ದಿಲ್ಲ ನಮ್ದಿನ್ನು. ಯಾರಿನ್ನು ನಮ್ಮ ಬಗ್ಲ ಕ್ಲಾಸ್
ಬಂಗ್ಲಕಾಸ್ ಕಿರುಚಿತ್ರ ಇನ್ನು.
ಯಾರಿನ್ನು ನೋಡಿಲ್ಲ, ಆದಷ್ಟು ಬೇಗ ನೋಡಿ.
ಹೌದು ಹೌದು, ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸುತ್ತಾ ಸಹಕರಿಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಹೌದು
ವೃಂದ ತುಬಯದ ಧನ್ಯವಾದಗಳನ್ನ ತಿಳಿಸಿ.
ಹೌದು, ಅದು ಇನ್ನೊಂದಿತ್ತಲ್ಲ, ಎಂತ ಧನ್ಯವಾದ.
ಅದೇ ವೃಂದ ತುಬಯದ.
ಹೋಗು ಹೋಗು.
ಈಗ ಕಮಿಟಿಯವ್ರನ್ನ ಮಾತಾಡ್ಸಿದ ಮುಂಚೆ ಈ ಡೆಕೋರೇಷನ್ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡ್ಬೇಕು.
ಹ್ಮ್ ಹಾ ಹೌದು, ಡೆಕೋರೇಟ್ ಎಲ್ಲ ಬಾರಿ ಚಂದ ಮಾಡಿದ್ದಾರೆ.
ಲೈಟಿಂಗ್ಸ್ ಎಲ್ಲ ನೈಟ್ ತುಂಬಾ ಚೆನ್ನಾಗಿ ಕಾಣ್ತದೆ.
ಹಾ, ನೈಟ್ ಎಲ್ಲ ಬಾರಿ ಚಂದ ಕಾಣ್ತದೆ. ಹೌದು, ಈಗ ಹಾ ಹೌದು, ಹಾಕುವ.
ಒಂದ್ ಎರಡು ಸಲ ನೈಟ್ ಎಲ್ಲ ಬಂದಿದೀವಿ ನೋಡು, ಅದ್ರದ್ದೆಲ್ಲ ತುಣುಕನ್ನು ಹಾಕುವ. ಒಂದ್ ದ್ವಾರ ಬೇರೆ ಭಾರಿ ಚಂದ ಆಗಿದೆ.
ಹೌದು, ಬಾರಿ ಚಂದ ಮಾಡಿದ್ದಾರೆ. ಮತ್ತೆ ಪಾದರಕ್ಷೆಯನ್ನೊಂದು ಬದಿಲಿಟ್ಟು.
ಹಾ, ಪಾದರಕ್ಷೆಯಲ್ಲಿ ಬದಿಲ್ ಬಿಡಿ ಅಂತ ಹಾಕಿದ್ದಾರೆ, ಅಲ್ಲಿ ಕಲ್ಲ ಹತ್ರ ಹಾಕ್ಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ ವಿ- ಇದು ನಮ್ಮ ನಾವಿಕ ಮಹಾಶಯರು ಕೂಡ ಹೇಳ್ತಾರೆ ವಿಡಿಯೋ ನೋಡೋದಕ್ಕೆ ಪಾದರಕ್ಷೆ ಬಿಡಿ ಅಂತ.
ಹೌದೌದು, ಯಾರ್ಯಾರೆಲ್ಲ ದುರ್ಗಿ ಪೂಜೆಗೆ ಬರ್ತೀರಾ ಅವರೆಲ್ಲ ಪಾದರಕ್ಷೆಗಳನ್ನ ಇಲ್ಲೇ ಬಿಡಿ.
ಹೌದು, ಈಗ ಊಟದ ವ್ಯವಸ್ಥೆ ಆಗ್ತುಂಟು.
ಹಾ, ಈಗ ಊಟದ ವ್ಯವಸ್ಥೆ ಆಗ್ತಾ ಉಂಟು.
ಹಾ, ಊಟ ಮಾಡ್ಬೇಕು.
ನಾವೊಂದು ಒಳ್ಳೆ ಊಟ ಮಾಡ್ಬೇಕು ಮತ್ತೆ.
ಮತ್ತೆ ಹಾಗೆ ಅವರು ಸದಸ್ಯರು ಯಾರಾದ್ರೂ ಸಿಕ್ಕಿದ್ರಲ್ಲಿ ಅವ್ರ ಹತ್ರ ಸ್ವಲ್ಪ ಈ ಏನ್ ಮಹೋತ್ಸವದ ಬಗ್ಗೆ ಸ್ವಲ್ಪ ಅವ್ರ ಹತ್ರ ಅವರ ಅನುಭವಗಳನ್ನ ಮತ್ತೆ ಈ ಪೂಜೆ ಬಗ್ಗೆ ಮಾಹಿತಿಗಳನ್ನ ಸ್ವಲ್ಪ ತಿಳ್ಕೊಡುವ.
ಕಮಿಟಿ ಅಧ್ಯಕ್ಷರು ನೋಡುವ, ಯಾರು ಮಾತಾಡ್ತಾರೆ ಅಂತ ನೋಡುವ.
ಹಾಗೆ ಮತ್ತೆ ಇಲ್ಲಿ ಇದ್ರದ್ದೊಂದು ಹೇಳ್ಬೇಕು ನೀವು.
ಓ, ಇದು ನಮ್ಮ ಲಾಟ್ರಿ.
ಹಾ, ಇದ್ರ ಬಗ್ಗೆ ಅಂತ ಹೇಳಿ.
ಈ ಸರಿ ಒಂದು ಸ್ಕೂಟಿ ಇದೆ, ಒಂದು ಬೈಕ್ ಇದೆ.
ಬೈಕ್ ಇದೆ.
ನೋಡುವ, ನಾನೊಂದ್ ಎರಡು ಟಿಕೆಟ್ ತಗೊಂಡಿದ್ದೀನಿ.
ಹಾ, ತುಂಬಾ ಇದೆ ಅಂದ್ರೆ ಮೇನ್ ಮೇನ್ ಆಗಿ ಅದಿರುವಂತದ್ದು. ಅದೃಷ್ಟ ಯಾರು ಇದೆಯಾ ಅಂತ ಗೊತ್ತಿಲ್ಲಲ್ಲ.
ಮತ್ತೆ ಕಮಿಟಿ ಅವ್ರದ್ದು ಸ್ವಲ್ಪ ಹೇಳ್ಬೇಕು.
ಹೋಗುವ.
ಕಮಿಟಿ ಅವರು ಒಂದಷ್ಟು ಜನ ಯುವಕರಾಗಿರ್ಬೋದು, ಅವರೆಲ್ಲ ತುಂಬಾ ಒಂದು ಹನ್ನೊಂದು ದಿವಸಗಳ ಕಾಲ ಅಂದ್ರೆ ಅವರ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು.
ಹ್ಮ್, ಹೌದು. ಹಾ, ಹೌದು, ಅದಕ್ಕೊಂದು ತಯಾರಿ ಮಾಡುವಂತದ್ದಾಗ್ಲಿ. ಈಗ ಮನೇಲಿ ಕೂಡ ಎಲ್ಲ ಬಿಟ್ಟು ಈಚೆ ಬಂದು ಇಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹೌದು.
ಇಂದು ರಾತ್ರಿ ಮಂಗಳಾರತಿಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗ- ಅಂಗವಾಗಿ ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ಕಲಾವಿದರು ಅರ್ಪಿಸುವ ಮಂದಾರ್ತಿ ಮಾದೇವಿ ಎಂಬ ಕಾರ್ಯಕ್ರಮವು ನಡೆಯಲಿದ್ದು, ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಹಾಗೆ ಸ್ವಲ್ಪ ತ- ಅದ್- ಹಾ, ಮತ್ತೆ ನಾವು ಬಂದು ಸ್ವಲ್ಪ ತಡ ಆಯ್ತಂತ,
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ
ಹಾ,
ಯಾಕಂದ್ರೆ ಬಂದು ಸ್ವಲ್ಪ ತಡ ಆಯ್ತಂತ, ತುಂಬಾ ಜನ ಊಟ ಆಗಿ ಹೋದ್ರು ಅನ್ಸುತ್ತೆ.
ಶ್ರೀ ರಾಮ ನಾರಾಯಣ ಜೋಶಿ ಅಗ್ರಹಾರ ಹೊರನಾಡು, ಶ್ರೀ ಕೆ ಕೆ ಬಾಲಕೃಷ್ಣ ಶ್ರೀ ಅನ್ನಪೂರ್ಣೇಶ್ವರಿ
ಈಗ ಸ್ವಲ್ಪ ಜನ ಜಾಸ್ತಿ ಇದ್ರು.
ಹೌದಿಲ್ಲ, ಇನ್ನು ಜನ ಇವಾಗ ಸ್ಟಾರ್ಟ್ ಆಗಿದೆ ಅಷ್ಟೇ ಅಲ್ಲ.
ಮೋಟಾರ್ಸ್ kalasa, ಶ್ರೀಮತಿ ಶ್ರೀ ಎಚ್ ಸಿ ಅಜಯ ಮತ್ತು ಮಕ್ಕಳು, ವಿವೇಕಾನಂದ ನಗರ kalasa.
ಹಾ, ಬರ್ತಾರೆ ಬರ್ತಾರೆ, ಹೋಗುವ ಹಾಗೆ ಒಂದು
ಹಾ, ನಾವು ರೆಡಿ ಆದ್ವಿ. ಹಾ, ಈಗ ನೋಡಿ ನಾವು ಆ,
ಸಮಿತಿಯ ಸದಸ್ಯರೊಂದಿಗೆ ಇದ್ದೀವಿ ನಾವೀಗ.
ಹೌದು
ಈ ದುರ್ಗಾ ಪೂಜಾ ಮಹೋತ್ಸವ ಏನು ಇಷ್ಟು ಚೆನ್ನಾಗಿ ಕಲರ್ಫುಲ್ ಆಗ್ಬೇಕಂದ್ರೆ ಅದ್ರ ಹಿಂದಿನ ಶ್ರಮ ಎಲ್ಲ ಪಟ್ಟಿರುವಂತ ಈ ಸಮಿತಿಯ ಸದಸ್ಯರುಗಳೆಲ್ಲರೂ.
ಹೌದು.
ಹಾಗಾಗಿ ಅವ್ರ ಹತ್ರ ಅವರ ಒಂದು ಅನಿಸಿಕೆಗಳನ್ನ ಮತ್ತೆ ಅನುಭವಗಳನ್ನ ಮತ್ತೆ ತಯಾರಿ ಹೇಗ್ ನಡೀತಿದೆ ಅಂತೆಲ್ಲ ಕೇಳ್ತಾ ಬರುವ.
ಮೊದಲನೇದಾಗಿ ಅವರಿಗೊಂದು ನವರಾತ್ರಿಯ ಶುಭಾಶಯಗಳನ್ನು.
ಹಾ, ನವರಾತ್ರಿಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಹ್ಮ್, ನಿಮ್ಗೆ ನಮಸ್ತೆ.
ಸಮಿತಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು.
ನಮಸ್ತೆ.
ಈಗ ಈಗ ಸಮಿತಿಯ ಅಧ್ಯಕ್ಷರು ಅಲ್ಲ, ಹಾ,
ಅಧ್ಯಕ್ಷ,
ಹಾ, ಅಧ್ಯಕ್ಷರು,
ಅಧ್ಯಕ್ಷರು ಇದ್ದಾರೆ.
ಕಾರ್ಯದರ್ಶಿ ಅಲ್ಲಿ ಹ್ಮ್, ಅಲ್ಲಿ
ಇವ್ರ ಕಾರ್ಯದರ್ಶಿ, ಮತ್ತೆ ಹಿರಿಯರಾಗಿಂತ ನಮ್ಮ ರುದ್ರಾಚಾರ್ಯ ಅವರು ಇದ್ದಾರೆ.
ಟ್ರೆಜರರ್ ಇದ್ದಾರೆ ಅವರು. ಹಿಂದಿನ ಗುರುಸ್ವಾಮಿ ಅವರು ಎಲ್ಲದಕ್ಕೂ.
ನಮ್ಮ ಮಂಜಣ್ಣ.
ಹೌದು ಹೌದು, ನಮ್ಗೆ ನೋಡಿ ಏನಕ್ಕಾದ್ರೆ ಇವಾಗ ಬೇಕಾಗಿರುವಂತದ್ದು ಯುವಕರು.
ಯುವಶಕ್ತಿ ನಮ್ಮ ಸಮಿತಿ.
ಹ್ಮ್
ಹಾಗಾಗಿ ಹಿರಿಯರ ಜೊತೆ ಯುವಕರು ಕೂಡ ಕೈ ಜೋಡಿಸುವಂತದ್ದು.
ಹೌದು,
ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಒಂದು ದುರ್ಗಾ ಪೂಜೆ ಬಗ್ಗೆ ಹಿಂದೆ ಹೇಗ್ ನಡೀತಿತ್ತು, ಮತ್ತೆ ಇವಾಗ ಮೂವತ್ತೇಳನೇ ವರ್ಷ, ಹೋದ ವರ್ಷಕ್ಕಿಂತ ಈ ವರ್ಷ ಏನು ವ್ಯತ್ಯಾಸ ಇದೆ ಅಂತ.
ಹಿಂದೆ ಹೇಗೆ ನಡೀತಿತ್ತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನ ಹಿಂದೆ kalasa ದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಅನ್ನೋದು ಇರ್ಲಿಲ್ಲ.
ಹಾ ಹಾ
ಎಲ್ಲರೂ ಸೇರಿ ಒಗ್ಗೂಡಿ ಮಾಡುವಂಥದ್ದು ಯಾವ್ದು ಇರ್ಲಿಲ್ಲ. ಈ ಜಾಗ ಈಗ ಏನ್ ಮಾಡ್ತಾ ಇತ್ತು, ಆಗ ಗ್ರಾಮ ಪಂಚಾಯತಿಯವರದ್ದು ಆಗಿನ ಸಣ್ಣವರಿದ್ದಾಗ ಅಲ್ಲೇ ಕಸ ಎಲ್ಲ ಹಾಕಿ ತುಂಬಾ ಗಲೀಜು ಅಂತ ಇರುವಂತ ಕ್ಷೇತ್ರ. ಈಗ ದೇವ್ರು ಕೂರ್ಸಿದ್ದು ಕೆಳಗಡೆ ಏರಿಯಾ ಅಲ್ಲ.
ಹಾ
ಆವಾಗ ನಮ್ಮ ಕೆ ಆರ್ ಶೇಷಗಿರಿರಾವ್ ಅಂತ ಹೇಳಿ ಪ್ರಧಾನರಾಗಿದ್ರು ಗ್ರಾಮ ಪಂಚಾಯತಿಲಿ. ಅವರು ಸರ್ವ ಸದಸ್ಯರು, ಸರ್ವ ಜಾತಿ ಎಲ್ಲರನ್ನು ಕರೆದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಎಲ್ಲರಿಗೂ ಈ ಥರದೊಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಒಂದು ಹೊರದುಂಬಿಸಿದ್ರು. ಆವಾಗ ಅದರದ್ದು ಪ್ರತಿಫಲ ಆಗಿ ಆಗಿನ ಒಂದು ಯುವಕರು ಏನಿದ್ದಾರೆ ಸುತ್ತಮುತ್ತಲ ಎಲ್ಲರೂ ಇದ್ರು. ಜೊತೆಗೆ ಹೆಚ್ಚಿನಾಗಿ ಈ ಕೋಟೆ ಹೊಳೆ ಎಡ್ದಾಳು ಅತಿ ಹೆಚ್ಚು ಹುಡುಗರು ಆವಾಗಿಂದನು ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಒಂದು ಹಂತಕ್ಕೆ ತಗೊಂಬಂದ್ರು. ಆವಾಗ ಈ ಥರ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಅರಣ್ಯ ಇಲಾಖೆಯಿಂದ ಕಂಬ, ಅಡಿಕೆ ದಬ್ಬೆ ಎಲ್ಲ ತಗೊಂಬಂದು ಇಲ್ಲಿ ಮಾಡುವಂಥದ್ದು.
ಹಾ ಹಾ
ಕುದುರೆ ಮುಖದಿಂದ ಟಾರ್ಪಲ್ ಎಲ್ಲ ತಂದು ಮಾಡ್ತಾ ಇದ್ದು.
ಕುದುರೆಮುಖದಿಂದ.
ಹಾ, ಆವಾಗ ಏನೂ ಇರ್ಲಿಲ್ಲ ಆ ಟೈಮಲ್ಲಿ.
ಹಾ ಹಾ ಹಾ
ಆ ಕಷ್ಟದ ಟೈಮಲ್ಲಿ ನೆಲಕ್ಕೆ ಸಗಣಿ ಹಾಕಿ ಎಲ್ಲ ಮಾಡ್ತಾ ಇದ್ದು.
ನೆಲಕ್ಕೆ ಸೆಗಣಿ ಹೊಡೆದು ಇದು ಮಾಡ್ತಾ ಇದ್ದಿದ್ದು. ಈ ತರ ಕಾಂಕ್ರೀಟ್ ಯಾವ್ದು ಇದಿಲ್ಲ.
ಗೊಚ್ಚೆ
ಇದೆಲ್ಲ ಇತ್ತೀಚೆಗೆ ಆಗಿರುವಂತದ್ದಲ್ಲ.
ಹಾ, ಹೌದು.
ಆ ಟೈಮ್ ಏನೂ ಇರ್ಲಿಲ್ಲ ಆವಾಗ. ಸ್ಕೂಲು
ಸ್ಟೇಜಿಗೂ ಅಷ್ಟೇ, ಮೇಲ್ಗಡೆ ರೂಫ್ ಅಂದ್ರೆ ಇದು ಏನು ಟಾರ್ಪಲ್.
ಟಾರ್ಪಲ್
ಹಾ ಹಾ ಹಾ
ಮಳೆ ಬಂದ್ರೆ ಛತ್ರಿ ಹಿಡ್ಕೊಂಡ್ರೆ ನಾಟಕ ಮಾಡೋದು.
ನಿಲ್. ಆಮೇಲೆ ಸ್ಕೂಲ್ ಬೆಂಚು ಯಾರು ಸ್ವಲ್ಪ ದೊಡ್ಡ ವಿ ಐ ಪಿಗಳು ಯಾರು ಇದ್ರೆ ಸ್ಕೂಲ್ ಬೆಂಚ್ ತಂದು ಮಾಡ್ತಾ ಇದ್ರು ಆ ಕಷ್ಟದ ಕಾಲದಲ್ಲಿ.
ಹಾ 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 ಹಾ
ತೊಂಬತ್ನಾಲ್ಕರಲ್ಲಿ ಒಂದು ಹಂತಕ್ಕೆ ತಂದಾಗ ಈ ತರ ಒಂದು ಶಾಶ್ವತ ಚಪ್ರ ಮಾಡ್ಬೇಕಂತೇಳಿ ದೇವಸ್ಥಾನದ ಹತ್ರ ಕೇಳಾಗ ಆಗಿನ ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ ಮಾದರ್ ಅವರು ಸಹಕಾರ ಸ್ವಲ್ಪ ಕೊಟ್ಟರು.
ಹಾ
ಮತ್ತೆ ಅವರಿಗೂ ಟ್ರಾನ್ಸ್ಫರ್ ಅಲ್ಲಿ ಆಗೋ ಟೈಮಲ್ಲಿ ಅದಲ್ಲಿ ಅಲ್ಲಿಗೆ ಅರ್ಧ ಬಿದ್ದು ಹೋಯ್ತು. ಆಮೇಲೆ ಅಲ್ಲಿ ಏನು ಸಹಕಾರ ಸಿಕ್ಕ ಕಷ್ಟ ಆಯ್ತು ಆ ಟೈಮಲ್ಲಿ. ಮತ್ತು ಸಾರ್ವಜನಿಕರ ದೇಣಿಗೆಯಿಂದ ಇವೆಲ್ಲ ಸ್ಟೇಜು ಮೇಲ್ಗಡೆ ಅಂಥದ್ದು ರೋಪು ಇವೆಲ್ಲ ಮಾಡಿ ಒಂದು ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದು.
ಹಾ ಹಾ ಹಾ
ಈಗ ಬ ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ಏನಾಗಿದೆ ಅಂತ ಹೇಳಿದ್ರೆ, ಇದರದ್ದು ಒಂದು ಕಾರ್ಮಿಕದಿಂದ ಸುತ್ತಮುತ್ತ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಏನು ಹೊರೆ ಕಾಣಿಕೆ ಅಂತ ಕೊಡ್ತಾರೆ, ಅದೇ ಪದ್ಧತಿ ಇದಕ್ಕೂ ಈಗ ಬರ್ತಾ ಇದೆ.
ಹೌದು ಹೌದು. ಹಾ ಹಾ
ಎಲ್ಲ ವರ್ಗದವರು, ಅದಕ್ಕೆ ಜಾತಿ ಭೇದ ಅನ್ನೋದು ಏನಿಲ್ಲ, ಎಲ್ಲ ಸಮಾಜದವರು ಸಹಿತ ಅದಕ್ಕೊಂದು ಅದು ಅಲ್ಲಿ ಇವತ್ತು ಇದೆ, ನಿನ್ನೆ ಇದೆ, ನಾಡ್ದು ಇದೆ, ಡೈಲಿ ಬರ್ತಾ ಇರ್ತದೆ.
ಈಗ ನಿನ್ನೆ ಆಗಿರುವಂತದ್ದಲ್ಲ ಹೊರ ಕಾಣಿಕೆ? ಇವತ್ತು ಡೈಲಿ ಡೈಲಿ ಇರುತ್ತಲ್ಲ?
ಅದರಲ್ಲೂ ವಿಶೇಷ ಅಂದ್ರೆ ಎಲ್ಲಾ ಸಮುದಾಯದ ಎಲ್ಲಾ ಧರ್ಮದವರು ತಂದು ಕೊಡ್ತಿದ್ದಾರೆ
ಎಲ್ ಎಲ್ಲರೂ ತರ್ತಾರೆ,
ಹೌದು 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 ಹೌದು.
ಎಲ್ರನ್ನು. ಈ ಎಲ್ಲ ಹಾ ಎಲ್ಲ ಎಲ್ಲರೂ ತಂದು ಕೊಡ್ತಾ ಇದ್ದಾರೆ.
ಅದ್ರಲ್ಲಿ ಭೇದ ಮುಸ್ಲಿಮ್ಸ್ ಎಲ್ಲ ತರ್ತಾರೆ. ಅದೊಂದು ಯಾವುದೇ
ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಕೊಡ್
ಇಲ್ಲ ಇಲ್ಲ, ಇಲ್ಲಿ ಪೂಜೆ ಪುನಸ್ಕಾರಕ್ಕೆ ಯಾವ್ದು ಎಲ್ಲರೂ ಭಾಗವಹಿಸ್ತಾರೆ
ಭೇದ ಭಾವ ಇಲ್ಲ.
ಹೌದು.
ಇದ್ರಲ್ಲಿ.
ಆಮೇಲೆ ಎಲ್ಲರಿಗೂ ಹಂಗೆ ಸಾಮೂಹಿಕ ಭೋಜನ ಆ ಅದನ್ನು ಮಾಡ್ತಾ ಇದೀವಿ.
ಹಾ, ದಿನನಿತ್ಯ
ಅದರಲ್ಲಿ
ದಿನನಿತ್ಯ ಸಾವಿರಾರು ಜನಕ್ಕೆ ಊಟ ಆಗುತ್ತೆ.
ಕೂಡ.
ಹಾ ನಿನ್
ಮತ್ತೆ ಕಳೆದ ವರ್ಷ ಈ ಸರಿ ಹನ್ನೊಂದು ದಿವಸ ಹನ್ನೊಂದು ದಿವಸ ಕೂರಿಸುವಂತದ್ದು.
ಈ ಸಲ ಪಂಚಮಿ ಬಂದಿದ್ರಿಂದ ಎರಡು ದಿನ ಆಗಿದ್ರಿಂದ ಹನ್ನೊಂದು ದಿನ ಕೂರಿಸ್ತಾ ಇದೆ.
ಹಾ ಹಾ ಹಾ
ಆಮೇಲೆ ಎಲ್ಲಾ ಕಾರ್ಯಕ್ರಮದಲ್ಲೂ ಸಹಿತ ನಾವು ಇದರಲ್ಲಿ ಅಧ್ಯಕ್ಷ ಅಂತ ನಾನು ಆಗಿದ್ರು ಸಹಿತ ಕಾರ್ಯಕರ್ತರೇ ಅಧ್ಯಕ್ಷರುಗಳು.
ಹಾ ಹಾ
ಅವರಿಗೆ ಯಾರಿಗೆ ಯಾವ್ದು ಹೇಳ್ಬೇಕಂತಿಲ್ಲ, ಅವರವರಾಗೆ ಮಾಡ್ತಾ ಇರೋದ್ರಿಂದ ಇದ್ರ ಈ ಸಮಸ್ಯೆ ಅದೊಂದು ವಿಶೇಷ.
ಸ್ವತಃ ಅವರವರೇ ಒಂದೊಂದು ಕೆಲಸಗಳನ್ನ ನಿಭಾಯಿಸುವಂತದ್ದಲ್ಲ.
ಹಾ, ಅದೇ ಮಾಡೋದ್ರಿಂದ ಒಬ್ರಿಗೆ ಆದೇಶ ಮಾಡೋದು, ನೀನ್ ಅದು ಮಾಡು ಇದು ಮಾಡು ಅಂತ ಏನಿಲ್ಲ, ಅವ್ರು ಸ್ವಂತ ಸ್ವಯಂ ಪ್ರೇರಣೆಯಾಗಿ ಮಾಡ್ತಾ ಇರ್ತಾರೆ.
ಹಾ ಹೌದು ಹೌದು ಹೌದು.
ಆಮೇಲೆ ವಿಜಯ ನಾಡ್ದು ವಿಜಯದಶಮಿ ದಿವಸನೂ ಹಾಗೇನೆ ಆ ಚೆನ್ನಾಗಿ ನಡೆಯುವಂತ ಈಗ ಐದು ಆರು ದಿವಸದ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದೆ. ಸೌತ್ ಕೇಂದ್ರದ್ದು ಅವ್ರದ್ದು ಇವ್ರದ್ದು ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ವಿಜಯದಶಮಿ ದಿವಸ ಕೋಟೆ ಹೊಳೆಯಲ್ಲಿ ಕೋಟೆ ಹೊಳೆ ಯುವಕರು, ಎಡದಾಳು ಯುವಕರು ಎಲ್ಲರೂ ಸೇರಿ ಅಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ ಇದೆ, ಅದು ತುಂಬಾ ಚೆನ್ನಾಗಿದೆ.
ಹಾ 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 ಹಾ
ಯಾಕಂದ್ರೆ ಅಲ್ಲಿ ಫಸ್ಟಿಗೆ ಯಾವ ಗಣಪತಿಗೆಲ್ಲ ಹೋಗ್ತಿರ್ಲಿಲ್ಲ ನಾವು, ಅಲ್ಲಿ ಪ್ರತಿ ಫಸ್ಟಿಗೆ ಹೋಗಿದ್ದೆ ದುರ್ಗಿ.
ಹಾ ಹಾ
ಈಗ ಅದ್ರ ಹಿಂದೆ ಮಾಡ್ಕೊಂಬಂತ ಗಣಪತಿ ಸಹಿತ ಅಲ್ಲೇ
ವಿಸರ್ಜನೆ
ವಿಸರ್ಜನೆ ಮಾಡುವಂಥದ್ದು.
ವಿಸರ್ಜನೆ ಮಾಡ್ತಿದ್ದಾರೆ, ಕಲ್ಮಕ್ಕಿಯವರು ಅಲ್ಲೇ ಮಾಡ್ತಿದ್ದಾರೆ.
ಹೌದು ಹೌದು.
ಹಂಗಾಗಿ ಕೋಟಿ ತೀರ್ಥಕ್ಕೂ ಒಂದೊಂದು ಅರ್ಥನೂ ಬಂತ ಅವಾಗ ಚೆನ್ನಾಗಿ ನಡೀತಾ ಇದೆ.
ಹಾ ಹಾ
ಮತ್ತೆ ಸುತ್ತಮುತ್ತ ತೆಪ್ಪೋತ್ಸವ ದುರ್ಗಿಲ್ ಮಾತ್ರ ಆಗುತ್ತೆ.
ಹ್ಮ್ ಹ
ಸಾಧಾರಣ ತೆಪ್ಪೋತ್ಸವ
ತೆಪ್ಪೋತ್ಸವ ದುರ್ಗಿದ್ ಮಾತ್ರ ಆಗುತ್ತಲ್ಲ?
ದುರ್ಗಿ ಮಾತ್ರ ಆಗುತ್ತೆ.
ಇಡೀ ಭದ್ರಾ ನದಿನ ಒಂದು.
ರೌಂಡ್ ಬಂದು ಆಮೇಲೆ ರೌಂಡ್ ಬಂದು
ಈ ಕಳಸನ್ನ ಸುತ್ತುವರೆದಿದೆ ಪಂಚತೀರ್ಥ.
ಆ ತೆಪ್ಪ ಎಲ್ಲ ಇದ್ ಮಾಡ್ತಾರಲ್ಲ, ಅವರೇ ಮಾಡುವಂತದ್ದ?
ಅದು ಹುಡುಗರೆ ಅವರೇ ಎಲ್ಲ. ಹಾ ಪೂರ ಅದ್ರಲ್ಲಿ
ದಿನೇಶ್ ಎಡದಾಳಿದೆಲ್ಲ ಅವ್ರ ನೇತೃತ್ವದಲ್ಲಿ
ಹಾ ಹಾ
ಹಾ ಎಲ್ಲ ಅವರೇ ಮಾಡೋದು.
ಎಲ್ಲ ಹುಡುಗರು ಎಲ್ಲರೂ ಸಂಬಂಧಿಕರು ಎಲ್ಲ ಸೇರ್ಕೊಂಡು ಮಾಡ್ತಾರೆ.
ಎಲ್ಲ ಸ್ವಯಂ ಸೇವಕರು, ಹುಡುಗರು, ಕಾರ್ಯಕರ್ತರಿಂದ ಬಿಟ್ರೆ ಯಾವ್ದು ಯಾರ ಎಲ್ಲ
ಅವರೇ ಬಿದ್ರೆಲ್ಲ ಕಡ್ದು ಅವರೇ ಮಾಡುವಂತದ್ದು.
ಹಾ ಅವರೇ ಮಾಡೋದು ಪೂರ.
ಈ ಒಂದು ಪತ್ರಿಕೆ ಹಂಚೋದ್ರಿಂದ ಹಿಡಿದು ಕೊನೆ ವಿಸರ್ಜನೆ ತನಕನೂ
ಹಾ ನಾವು ನೋಡೋದು ಮಾತ್ರವಾಗಿ.
ಹೌದು.
ಪೂರ ಯುವಕರಿಂದನೇ,
ಹೌದು, ಪ್ರತಿ ಮನೆ
ಯಾರಿಗೂ ಅವರಿಗೆ ಸಹ.
ಕಾರ್ಯಕರ್ತರಿಂದನೇ.
ಪ್ರತಿ ಇಲ್ಲಿ ಏನು kalasa ಸುತ್ತಮುತ್ತ ಹಳ್ಳಿಯಲ್ಲ ಇದೆ, ನಮ್ಮನೆ ಕೂಡ ಬಂದಿದ್ರು.
ಹಾ
ಆ, ಒಂದು ದುರ್ಗೆ ಪತ್ರಿಕೆ ಕೊಡೋದಾಗಿರ್ಬೋದು, ಲಾಟ್ರಿ ಇದ್ ಮಾಡೋದಾಗಿರ್ಬೋದು.
kalasa ತಾಲೂಕಿನ ಪ್ರತಿ ಮನೆಗೂ ಪತ್ರಿಕೆ ಹೋಗಿ ತಲುಪುದು.
ತಾಲೂಕ್ ಪಂಚಾಯತ್ ತಾಲೂಕಿಗೆ ಫುಲ್ ಆವಾಗಿಂದನು, ಈಗ ತಾಲೂಕ್ ಆಗಿದೆ.
ಹಾ ಹಾ
ಆವಾಗ ಗ್ರಾಮ ಪಂಚಾಯತಿ ಆರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ ಇದೇ ಹೆಡ್ ಆಗಿತ್ತು.
ಹಾ ಹಾ
ಮತ್ತೆ ತೆಪ್ಪೋತ್ಸವ ಅನ್ನೋದು ಒಂದು ವಿಶೇಷ.
ವಿಶೇಷ. ಹಾ
ವಿಶೇಷ.
ವಿಶೇಷ ಕಾಮ.
ಹ್ಮ್
ಸುತ್ತಮುತ್ತಲು ಎಲ್ಲೂ ತೆಪ್ಪೋತ್ಸವ ಆಗಲ್ಲ, ತಗೊಂಡೋಗೋದು ವಿಸರ್ಜನೆ ಮಾಡೋದು.
ಹೌದು.
ಇಲ್ಲಿ ಮಾತ್ರ ತೆಪ್ಪೋತ್ಸವ ಆದ ಮೇಲೆ ವಿಸರ್ಜನೆ.
ಹಾ ಹಾ ಹಾ
ವಿಸರ್ಜನೆ ಮಾಡೋದು ಅದಕ್ಕಿಂತ
ಏನ್ ನಿರೀಕ್ಷೆ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿನ ಸಹಕಾರ ಎಲ್ಲರಿಂದನೂ ಸಿಗ್ತಾ ಉಂಟು.
ಸಿಗ್ತಾ ಇದೆ,
ಒಂದು ದೇವಿನೇ ಇವತ್ತಿನ ಹೇಳಿತು.
ಹಾಗಾಗಿ ವರ್ಷ ವರ್ಷ ಒಳ್ಳೇದಾಗ್ತಾ ಉಂಟು.
ಏರ್ಕೊಂಡು ಬಂದಿದೆ.
ನಿತ್ಯ ಸಾವಿರಾರು ಜನರಿಗೆ ಅನ್ನದಾನ ಆಗ್ತದೆ.
ಹ್ಮ್
ಹೌದು
ಆ, ಹೂವಿನ ಪೂಜೆ ದಿನ ಹೆಚ್ಚು ಕಮ್ಮಿ ಐದು ಸಾವಿರ ಜನರಿಗೆ ಅನ್ನದಾನ ಆಗುತ್ತೆ ಈ ಒಂದು ಈ ಸಣ್ಣ ಸ್ಥಳದಲ್ಲಿ.
ಹೌದು ಅದು
ಹಾ ಅಲ್ಲೇ ಇನ್ನೊಂದು ಟೆಂಟ್ ಹಾಕತ್ತೆ ಅವಾಗ ಪೊಲೀಸ್ ಇದ್ರಲ್ಲಿ.
ಮತ್ತೆ ಸಾಕಷ್ಟು ಹರಕೆಗಳನ್ನ ಜನ ಮಾಡ್ಕೋತಾರೆ, ಅದು ಈಡೇರುತ್ತೆ, ಆಮೇಲೆ ಹರಕೆನ ತೀರಿಸ್ತಾರೆ.
ಹಾ
ಹ್ಮ್ ಆಮೇಲೆ ಬೆಳ್ಳಿ ಬಂಗಾರ ಎಲ್ಲ
ಹೌದು.
ತುಂಬಾ ಹರಕೆ ಬರ್ತವೆ, ಬೆಳ್ಳಿ
ನಾವು ಪರ್ಚೇಸ್ ಮಾಡಿದ್ದಲ್ಲ.
ನಮ್ಮ ಊರಿಂದ ಅಲ್ಲದೆ ಹೊರಗಡೆಯಿಂದ ಜಿಲ್ಲೆಯಿಂದಲೂ ತುಂಬಾ ಜನ ಬರ್ತಾರೆ.
ಎಲ್ಲದೂ ಹರಕೆಯ ರೂಪದಲ್ಲೇ ಬರ್ತದೆ.
ನಮ್ಮ ನಿರೀಕ್ಷೆಗಿಂತ ಒಂದು ವರ್ಷಕ್ಕಿಂತ ಒಂದು ವರ್ಷ ಒಂದು ಸ್ವಲ್ಪನಾದ್ರೂ ವ್ಯತ್ಯಾಸವಾಗಿ ಏರಿಕೆಯಾಗಿ ಜಾಸ್ತಿನೇ ಆಗ್ತಿದೆ ಹೊರತು ಈ ದಿನಕ್ಕೆ ಕಡಿಮೆ ಪ್ರಮಾಣ ಅನ್ನೋದು ಆಗ್ತಾ ಇಲ್ಲ.
ಹ್ಮ್ ಏರ್ಕೊಂಡ್ ಬರ್ತಾ ಇದೆ ಕಮ್ಮಿ. ಆಮೇಲೆ ಅಲ್ಲಿ ಬಂದಂತ ಏನು ಬೆಳ್ಳಿ ಬಂಗಾರ ತಾಳಿ ಎಲ್ಲ ಮುಸ್ಲಿಮ್ಸ್ ಇಂದ ಹಿಡಿದು ಹಿಂದೂಗಳು, ಒಕ್ಕಲಿಗರು,
ನಮ್ಮ ನಿರೀಕ್ಷೆಗಿಂತಲೂ ನಮ್ಮ ಮೇಲೆ ಆತ್ಮೀಯತೆ ಜಾಸ್ತಿ ಆಗ್ತಿದೆ ಜನಗಳ. ಹೌದು,
ಎಲ್ಲ ಎಲ್ಲ ಧರ್ಮದವರು ಬಂದಿದ್ದಾರೆ.
ಜೈನರು ಎಲ್ಲರೂ ಕೊಟ್ಟಿದ್ದಾರೆ, ಅದರಲ್ಲಿ ಭೇದ ಏನಿಲ್ಲ.
ಎಲ್ಲ ಧರ್ಮದವರು ಹರಕೆಯನ್ನ ಒಪ್ಪಿಸ್ತಾರೆ.
ಆಮೇಲೆ ಈ ಸಲ ವಿಶೇಷ ಏನಂತ ಹೇಳಿದ್ರೆ, ಅದು ಇಷ್ಟು ವರ್ಷದಿಂದನೂ ಇತ್ತು. ಹೊರನಾಡು ಧರ್ಮಕರ್ತರ ಪತ್ನಿಯವರಾದ ಸೌಂದರ್ಯ ಲಹರಿ ಕಾರ್ಯಕ್ರಮ ಇದೆ ನಾಡ್ದು ಹೂವಿನ ಪೂಜೆ ದಿವಸ.
ಹಾ ಹಾ ಹಾ
ಅವ್ರು ಪ್ರತಿ ವರ್ಷನೂ ಬಂದ್ ಮಾಡಿ ಹೋಗ್ತಿದ್ದಾರೆ. ಈ ವರ್ಷ ಗೌಡ್ರು ಹೇಳ್ದಂಗೆ ಇನ್ನೊಂದು ಮೆಟ್ಲು ಏರಿ ಶಾಸಕರು ಸಹಿತ ಉಡಿ ತುಂಬಿಸೋದು ಒಂದು ಕಾರ್ಯಕ್ರಮ ಒಂದು ಒಂದೂವರೆ ಎರಡ್ ಸಾವಿರ ಜನಕ್ಕೆ ಮಾಡೋ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಎರಡು ಸಾವಿರ ಜನರಿಗೆ ಬಾಗಿನ ಕೊಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಮತ್ತೆ ದಾನಿಗಳಂತ ಹೇಳಿದ್ರಲ್ಲ, ಈಗ ಒಂದಲ್ಲ ಒಂದು ಡೆಕೋರೇಷನ್ ಆಗಿರ್ಬೋದು, ಅದಕ್ಕೆ ಇದಕ್ಕೆ ಅಂತೆಲ್ಲ ಒಬ್ರಲ್ಲ ಒಬ್ರು ದಾನಿಗಳು ಆ, ಸಹಾಯ ಮಾಡ್ತಿರ್ಬೋದು.
ಹಾ ಹಾ ಮಾಡ್ತಿದ್ದಾರೆ.
ಎಲ್ಲದಕ್ಕೂ ದಾನಿಗಳು ನಾನ್ ಬಂದು ನಾನ್ ಬಂದು
ನಾವು ಯಾರಿಗೂ ಒತ್ತಾಯ ಮಾಡ್ತಾ ಇಲ್ಲ,
ಹಾ ಹಾ
ಅಂತ ಬರ್ತಿದ್ದಾರೆ.
ಅವ್ರ ಮನಸ್ಪೂರ್ವಕ ನಾವು ಸ್ವಲ್ಪ ತಮಾಷೆ ಕೇಳಿರ್ಬೋದು ಕೆಲವು ಏರಿಯಾದಲ್ಲಿ, ಅವ್ರು ಮನಸ್ಪೂರ್ವಕ
ಹಾ ಹಾ
ಆದ್ರೂ ಯಾರು ಆಗಲ್ಲ ಅಂತ ಹೇಳಿಲ್ಲ
ಕೊಟ್ಟಿದ್ದಾರೆ.
ಹಾ ಎಲ್ಲರೂ ಕೂಡ ಸಹಕಾರ
ದಾನಿಗಳು,
ಹಾ
ಕೊಡುವಂಥದ್ದು.
ಎಲ್ಲರ ಸಹಕಾರ
ಯಾಕಂದ್ರೆ ಕೆಲವರು ಕೊಡುವಂತಲ್ಲಿ
ಈಗ ದಿನನಿತ್ಯದ ಅನ್ನದಾನಕ್ಕೆ ಇವತ್ತು ಈ ವರ್ಷ ಹತ್ತು ಜನ ಇದ್ರೆ ಮುಂದಿನ ವರ್ಷ ಇಪ್ಪತ್ತಾಗಿತ್ತು ಹೊರತು ಐದಕ್ಕೆ ಬರಲ್ಲ.
ಹಾಗೆ ಬಂದಿಲ್ಲ,
ಕಮ್ಮಿ ಆಗಲ್ಲ,
ಇಲ್ಲ ಇಲ್ಲ ಇಲ್ಲ,
ಕಮ್ಮಿ ಆಗಿಲ್ಲ.
ಜಾಸ್ತಿನೇ ಆಗ್ತದೆ.
ಜಾಸ್ತಿನೇ ಆಗ್ತಾ ಹೋಗುತ್ತೆ.
ಹಾಗಿಲ್ಲ, ಇದುವರೆಗೆ ನಡ್ಕೊಂಡ್ ಬಂದಿದೆ.
ಹ್ಮ್ ಇದುವರೆಗೆ ಆಗಿಲ್ಲ.
ಹಾಗೆ ನಾವು ಪ್ರತಿಯೊಂದು ವಿಡಿಯೋ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಇರ್ತೇವೆ ನಾವು, ಒಂದು ಯಾವ್ದೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಏನೋ ಒಂದು ಕಾರ್ಯಕ್ರಮ
ಪ್ರತಿ ವರ್ಷನೂ ಒಂದು ಮೆಟ್ಲು ಏರ್ದಂಗೆ ಇದೀವಿ.
ಹಾ ಅದ್ರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಈ ವೇದಿಕೆದು ಇಲ್ಲಿ ಪುನೀತ್ ರಾಜ್ಕುಮಾರ್ ಬಂದು ಇದಾದ್ರು, ಆಮೇಲೆ
ಆಗಿರ್ಬೋದು ನಮ್ಗೀಗ.
ಯಶ್ ಯಶ್ ಬಂದಿದ್ದಾರೆ.
ಯಶ್ ಬಂದಿದ್ರು, ಆಮೇಲೆ
ಹಾ ಹಾ
ಗುರುಕಿರಣ್.
ಗುರುಕಿರಣ್ ಗುರುಕಿರಣ್ ಎರಡು ವರ್ಷ ಬಂದಾಗನು ಅವಾಗ ಅವರು ಫಿಲಂ ಫೀಲ್ಡಿಗೆ ಹೋಗಿರ್ಲಿಲ್ಲ.
ಹಾ ಹಾ
ಆಮೇಲೆ ಜೂನಿಯರ್ ರಾಜ್ಕುಮಾರ್ ಇಲ್ಲಿ ಬಂದು ಹತ್ತದ ಮೇಲೆ ಅವ್ರು ವಿದೇಶಕ್ಕೆಲ್ಲ ಹೋಗಿ ಬಂದ್ರು.
ಹಾ
ಪೊಲೀಸರು ಹೇಳುದು, ನೀವು ಎರಡು ಗಂಟೆ, ಅವಾಗೆಲ್ಲ ಆರ್ಕೆಸ್ಟ್ರಾಕ್ಕೆ ಇಂಟ್ರೆಸ್ಟ್ ಇತ್ತು, ಎರಡು ಗಂಟೆ ಮುಗಿಸಿದ್ರಿ, ಪೊಲೀಸರಿಗೆ ನಾಲ್ಕು ಗಂಟೆ ಆಗ್ತಿತ್ತು ಕಂಟ್ರೋಲ್ ಮಾಡಿ ರೋಡ್ ಕ್ಲಿಯರ್ ಮಾಡಕ್ಕೆ. ಆ ಮಟ್ಟದಲ್ಲಿ
ಹೌದೌದು.
ಅಂದ್ರೆ ಈ ಒಂದು ವೇದಿಕೆ
ಇತ್ತು ವೇದಿಕೆ.
ಹಾ
ಇದೆಯಲ್ಲ, ಇದರಲ್ಲಿ ಯಾರು ಭಕ್ತಿಯಿಂದ ಕಾರ್ಯಕ್ರಮನ ಕೊಡ್ತಾರ ಅವರು ತುಂಬಾ ಖ್ಯಾತಿಯನ್ನು ಪಡೆದಿದ್ದಾರೆ.
ರಾಜಗೋಪಾಲ್ ರಾಜಗೋಪಾಲ್ ಜೋಶಿ ಅವರು ಅದು ಫಸ್ಟ್ ಫಸ್ಟ್ ನಾಟಕ ಇಲ್ಲೇ ರೆಡಿ ಮಾಡಿದ್ದು.
ಹಾ
ಅದ್ರ ಮೇಲೆ ಅವ್ರು ಇವತ್ತಿಗೂ ಸಹಿತ ಆ ಭಾವನೆ ಭಕ್ತಿ ಇಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಮೊನ್ನೆ ಓಪನಿಂಗ್ ಸೆರೆಮನಿ ಅವರೇ ಬಂದ್ ಮಾಡಿರೋದು.
ಅದೇ ಈ ದುರ್ಗಿ ಪೂಜೆ ಅನ್ನುವಂಥದ್ದು ಇನ್ನಷ್ಟು
ಇನ್ನು ಅಂದ್ರೆ ನೀವು ಹೇಳ್ದಂಗೆ ದಿನ ಪ್ರತಿ ಸಲನು ಐದು ಜನದಿಂದ ಆ, ಹತ್ತು,
ಹ್ಮ್
ಹತ್ತು ಜನ
ಆ, ಅನಂತರ ಪ್ರತಿ ಸಲನೂ ಕೂಡ ಹಾಗೆ ದಾನಿಗಳಾಗ್ಲಿ ಭಕ್ತಾದಿಗಳಾಗ್ಲಿ ಎಲ್ಲರ ಮೇಲೆ ಒಂದು ದೇವಿಯ ಒಂದು ಅನುಗ್ರಹ ಇರ್ಲಿ ಅಂತ ಕೂಡ ಹೇಳ್ತೀವಿ.
ಹೌದು. ಹ್ಮ್ ಇದೆ ಇದೆ ಅದೇ.
ಮತ್ತೆ ಹಾಗೆ ಆ, ಇಷ್ಟೆಲ್ಲ ಅದೇ ಆಗ್ಲೇ ಹೇಳ್ದಂಗೆ ನಾನು ಈ ಒಂದು ಅಚ್ಚುಕಟ್ಟಾಗಿ ಒಂದು ಒಂದು ಕರೆಕ್ಟ್ ಆಗಿ ಒಂದು ನಿಯಮದ ಪ್ರಕಾರ ಒಂದು ಕ್ರಮಬದ್ಧವಾಗಿ ಬರ್ಬೇಕಂದ್ರೆ ಅದಕ್ಕೆ ಒಂದು ಶ್ರಮ ಅಂತ ಇರುವಂತದ್ದು ಸಮಿತಿಯ
ಹ್ಮ್
ಸಮಿತಿ ಅವರು.
ಕಾರ್ಯಕರ್ತರದ್ದು.
ಹೌದು.
ಮತ್ತೆ ಇದುವರೆಗೂ ಒಂದೇ ಸಣ್ಣ ಪುಟ್ಟದ್ದು ಗಲಾಟೆ ಗೊಂದಲಗಳಾಗಿಲ್ಲ, ಇದುವರೆಗೂ ಆಗಿಲ್ಲ ದೇವರ ಆ ದೇವಿಯ ಕಾರ್ಣಿಕರದಿಂದ.
ಇಲ್ವ ಇದುವರೆಗೂ ಆಗಿಲ್ಲ, ಇನ್ ಮುಂದೆ ಆಗೋದಿಲ್ಲ ದೇವಿಯ ಕೃಪದಿಂದ.
ಪ್ರಾರಂಭದ ಹಂತದಿಂದನೇ ಪ್ರಾರಂಭದ ಹಂತನೇ ಹಂತದಿಂದನೇ ಇದ್ದಾರೆ
ಹಾ ಯಾ ಹಾ ಹಾ
ಹೌದು
ರುದ್ರಾಚಾರ್ಯ ಆದ್ರೂ ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಎಲ್ಲ ನಡೆಯುತ್ತಿಲ್ಲ ದುರ್ಗಾಚಾರ್ಯ ಅವರು.
ಹಾ
ಹೌದು
ಅವರಿಗೆ ಎಲ್ಲರೂ ಹೇಳೋದು ದುರ್ಗಾಚಾರ್ಯ ಅಂತ.
ಹೌದು.
ಇದನ್ನು ಅವರೇ ಮಾಡ್ತಿದ್ರು
ಕಳಸಲ್ಲಿ ಯಾವ್ದೇ ಒಂದು ಕಾರ್ಯಕ್ರಮ ಆಗಿಲ್ಲ, ನಾನು ತುಂಬಾ ಕಡೆ ಅವ್ರನ್ನ ನೋಡ್ತಾನೆ ಇರ್ತೀನಿ.
ಅಲ್ಲ, ಎಲ್ಲಾ ಕಡೆ ಅಂತ ಹೇಳಿದ್ರೆ ಮಶಾಣದ ಅಧ್ಯಕ್ಷರು ಇವರು, ಕಾರ್ಯದರ್ಶಿ ನಾನು, ಇನ್ನೊಬ್ರು ಟ್ರೆಷರರ್.
ಇಲ್ಲ, ಎಲ್ಲ ಕಡೆ ಭಾಗವಹಿಸಿ.
ಅವರಿಗೊಂದು ಸ್ಪೆಷಲ್ thanks ನಮ್ ಕಡೆಯಿಂದ.
ಮಶಾಣದಿಂದ ಅಲ್ಲಿವರೆಗೆ ಇದ್ದಾರೆ. ಇವರೊಂದ್ ಎರಡು ಮಾತಾಡ್ತಾರೆ, ಹೇಳಿ ನಿಮ್ದು ಅನಿಸಿಕೆ ಭಕ್ತಿ ಬಗ್ಗೆ ಹೇಳಿ.
ಅಲ್ಲ, ಅನಿಸಿಕೆ ಮಾತಾಡೋದು ಅಂತ ಹೇಳಿದ್ರೆ ಇದು ಒಂದು ಊರಲ್ಲಿ, ಯಾಕೆಂದ್ರೆ ಮೊಟ್ಟ ಮೊದಲು ತಯಾರಾಗಿದ್ದು ನಮ್ಮಿಂದಲೇ.
ಹೌದು,
ಹಾ ಹಾ ಹಾ
ಶೇಷಗಿರಿ ಪ್ರಧಾನರು ಆದ್ರೂ ಕೂಡ ಅವರು ಈ ತರ ಮೆಂಟಾಲಿಟಿಯಲ್ಲಿ ತಗೊಳ್ಳಿಲ್ಲ.
ಕುಂಬ್ಳಡಿಕೆ
ಅವಾಗ ನಾವೇನ್ ಮಾಡಿದ್ವು, ದಸರಾ
ಹಾ ಹಾ
ಪ್ರಧಾನರು ಆದ್ರೂ ಕೂಡ ಅವ್ರಿಗೆ ಈ ತರದ ಚಟುವಟಿಕೆಗಳು ಇರಲಿಲ್ಲ. ಪೂಜೆದ ಬಗ್ಗೆ ಒಂದು ಅಭಿಪ್ರಾಯ ಇತ್ತು ಬಿಟ್ರೆ ಅವ್ರ ಮನೇಲಿ ನವರಾತ್ರಿ ಆಗ್ತಿತ್ತು.
ಹಾ ಹಾ
ನಾವೆಲ್ಲ ಸಣ್ಣಗಿದ್ದಾಗ ಅವ್ರ ಮನೇಲಿ ಹೋಗಿ ಎರಡು ದಿವಸ ದಿನಕ್ಕೊಂದು ತಿಂಡಿ, ಆ ತಿಂಡಿ ತಿನ್ನೋದು ಆಸೆಗೋಸ್ಕರ ಅಲ್ಲಿ ಹೋಗ್ತಿದ್ವು.
ಹಾ
ಆದ್ರೆ ಹಾ ತಿಂಡಿ ಅವಾಗೆಲ್ಲ
ತಿಂಡಿ ಆಸೆಗೆ.
ಆವಾಗಿನೆಲ್ಲ ಹಾಗೆ ಈ ತರ ಎಲ್ಲ ಕುರುಕುರೆ ಎಲ್ಲ ಇರ್ಲಿಲ್ಲ ಹಾಗೆ ಅಲ್ಲ.
ನಮ್ಗೆ ಏನು ಇರ್ಲಿಲ್ಲ, ಆ ಒಂದು ಇದು ವಿಚಾರ ಇತ್ತು.
ಆವಾಗ ಪುಟಾಣಿ ಪುಡಿನೇ ಭಾರಿ ದೊಡ್ಡ ತಿಂಡಿ
ಹಾಗಾಗಿ ಏನಂತ ಹೇಳಿದ್ರೆ
ಅವ್ರ ಹತ್ರ ಎಲ್ಲ ಒಂದು ಪಂಚಕೆಜಿ ಸಿಗುತ್ತೆ ಅಂತ ಓಡೋದು.
ಓಡೋಗೋದು ಆಗ
ಹೋಗುದು, ನಡ್ಕೊಂಡು ಹೋಗುದು. ಆದ್ರೆ ಆ ಕಾಲದಲ್ಲಿ ಏನು ಯೋಚನೆ ಮಾಡಿದ್, ನಾವೊಂದು ನಾಲ್ಕು ಜನ ಸೇರ್ಕೊಂಡು ನವರಾತ್ರಿಗೆ ಅಲ್ಲಿಗೆ ಎಲ್ಲಿಗೆ ಮೈಸೂರಿಗೆ ಹೋಗ್ಬೇಕು ಅನ್ನೋದು ಒಂದು ಚಟ ಇತ್ತು ನಮ್ಗೆ. ನಮ್ದೊಂದು ಟೀಮ್ ಇತ್ತು. ಆ ಮೈಸೂರಿಗೆ ಹೋದ್ರೆ ಕಾರ್ಯಕ್ರಮ ಅಲ್ಲಿ ಮೈ ಮೈಸೂರಿಗೆ ಹೋಗಿ ಒಟ್ಟು ಮಾಡಿ ಹೋಗ್ಲಿಕ್ಕೆ ನಮ್ಗೆ ಕಷ್ಟ, ದುಡ್ಡಿಗೆ ಎಲ್ಲರೂ ಎಲ್ಲ ಬಡತನ ನಮ್ಗೆ. ಆದ್ರೆ ಏನಾದ್ರು ಮಾಡೋದು, ಇಲ್ಲಿ ಒಂದು ಕಾರ್ಯಕ್ರಮ ನಾವು ಇಲ್ಲೇ ಮಾಡಬಾರ್ದು, ಯಾಕೆ ಮೈಸೂರಿಗೆ ಯಾಕೆ ಹೋಗ್ಬೇಕು ಅಂತ ಒಂದು ಹಠಕ್ಕೆ ಹಿಡಿದು ಆ ಅಧ್ಯಕ್ಷರಿಗೂ ಒಪ್ಪಿಸಿ ಆ ಒಂದು ರೂಪದಲ್ಲಿ ಇವರೆಲ್ಲ ಸಣ್ಣ ಸಣ್ಣ ಅವರು ಇದ್ರು ಕೂಡ ಎಲ್ಲರೂ ಒಂದು ಕೈ ಜೋಡಿಸಿ ಅದು ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಉದಯ ಶರ್ಮರು ಅಂತ ಹೇಳಿ ಪುರೋಹಿತರು ಇದ್ದಿದ್ದು ಮೈನು.
ತಂತ್ರಿಗಳು.
ಅವ್ರ ತಂದೆ ತಂತ್ರೆ ತಂತ್ರಿಗಳು ಕಳಶೇಶ್ವರ ದೇವಸ್ಥಾನ ಪೂಜೆ ಮಾಡೋರು ಕೂಡ ಹೌದು. ಆದ್ರೆ ಶ್ರದ್ಧೆ ಭಕ್ತಿಯಿಂದ ನಾವು ಎಷ್ಟೇ ಕೊಡ್ಲಿ ಏನೇ ಇರ್ಲಿ ಕೊಡದೇ ಇದ್ರು ಕೂಡ ಅವರು ಆ ಕೆಲಸವನ್ನು ನಿಷ್ಠೆಯಿಂದ, ಇವತ್ತು ಅವ್ರ ಮಗ ಬಂದಿದ್ದಾರೆ, ತಂದೆ ಬರ್ಲಿಲ್ಲ, ಆದ್ರೂ ಆ ಕಾರಣ ಹಾ
ಸ್ಥಾಪಕ ಅಧ್ಯಕ್ಷರ ಮಗ.
ಹ್ಮ್ ಹ್ಮ್
ಆ ಅದಕ್ಕೆ ಎಲ್ಲದು ಬೆಳವಣಿಗೆ ಆಗ್ಲಿಕ್ಕೆ ಅವ್ರಿಗೆ ಅವರ ಪುರೋಹಿತಿಗೆ ಅವ್ರು ಮಾಡುವಂತ ನಿಷ್ಠೆಯಲ್ಲಿ ಮಾಡಿದ ಪೂಜೆಗೆ ಇವತ್ತು ಜನ ಎಳ್ಕೊಂಡು ಬರ್ತಾರೆ.
ಸ್ಥಾಪಕ ಅಧ್ಯಕ್ಷ ಏನು ಕುಂಬ್ಳಡಿಕೆ ಜಯಸೂರ್ಯ ಅಂತ ಹೇಳ್ತಾರೆ, ಅವ್ರ ಮಗ.
ನಾವು ಕರಿಬೇಕಾಗಿಲ್ಲ, ಅವರಾಗೆ ಬರ್ತಾ ಇದ್ದಾರೆ. ನಂದೊಂದು ಏನಾರು ಸೇವೆ ಇರ್ಲಿ, ನಂದೊಂದು ಏನಾರು ಸೇವೆ ಇರ್ಲಿ. ಅದು ಮೂಲ ಏನು ಅಂತ ಹೇಳಿದ್ರೆ ಆ ಪೀಠಕ್ಕೆ ಬಲ ಎಲ್ಲಿ ತುಂಬಬೇಕು ಅಲ್ಲಿ ತುಂಬಿದ್ರೆ ಅದು ಅಮೃತ ಆಗಿ ಮೇಲೆ ಚೆಲ್ಲುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ಆ ಮಾತಾಯಿ ಅನುಗ್ರಹದಿಂದ ಜನಗಳಿಗೆ ನೋಡ್ಲಿಕ್ಕೂ ಆಯ್ತು, ಊರಿನ ಹಬ್ಬನೂ ಆಯ್ತು. ಎರಡನೇ ಭಕ್ತಾದಿಗಳಿಗೆ ಜನ ಸಂಪರ್ಕ ಮಾಡುವಂಥದ್ದು. ಯಾಕೆಂದ್ರೆ ಆ ಗೊಂದಲ ಇಲ್ಲದೆ, ನಿಜವಾಗ ಹೇಳಿದಾರೆ ಇಲ್ಲಿ ಗೊಂದಲ ಇಲ್ಲದೆ ಎಲ್ಲಾ ಜಾತಿ ಅವರು ಸೇರ್ಕೊಂಡು ಒಂದು ಹುಮ್ಮಸ್ಸಿಂದ ಹೋಗ್ತಾ ಇದೆ. ಅದು ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ನಡೀಲಿ ಅಂತ ನನ್ನ ಒಂದು ಅಪೇಕ್ಷೆ. ಕಳಶೇಶ್ವರನ ಬೇಡು ಅಷ್ಟೇ.
ತುಂಬಾ ಧನ್ಯವಾದ.
ಹ್ಮ್.
ಎಲ್ಲ ಬಿಟ್ಟು ಎಲ್ಲ ಕೆಲಸಗಳು ಬದಿಗೆ ಒತ್ತಿ ಬಂದು ಇಲ್ಲಿ ಸೇವೆ ಮಾಡ್ತಾರೆ.
ಅಂದ್ರೆ ತಂದೆ ಒಂದು ಜವಾಬ್ದಾರಿ ತಗೊಂಡಿರೋದು ಅದೊಂದು.
ಸರ್,
ಮೂವತ್ಮೂರು ವರ್ಷ ಅವರು ತಂದೆ ಸೇವೆ.
ತಂದೆಯವರ ಜವಾಬ್ದಾರಿಯನ್ನು ಇವರು ನಿರ್ವಹಿಸ್ತಿರುವಂಥದ್ದು.
ಹಾ ಹಾ
ಕುಂಬ್ಳಡಿಕೆ
ಇರೋದು ಬ್ಯಾಂಗ್ಳೂರಲ್ಲ?
ಬೆಂಗಳೂರು
ಬೆಂಗಳೂರಲ್ಲಿ ಇರೋದು.
ಪ್ರತಿ ವರ್ಷ ದುರ್ಗೆ ಪೂಜೆಗೆ
ಬರ್ತಾರೆ.
ಎಲ್ಲ ಮನೆ ಮಠ ಎಲ್ಲ ಬಿಟ್ಟು ಬಂದು
ಹದಿನೈದು ದಿವಸ ಮುಂಚೆನೆ ಬರ್ತೀರಿ?
ಮತ್ತೆ ಅಲ್ಲಿ ಇದ್ದಾಗ ನಾವು ಕೆಲವೊಂದು ವರ್ಕ್ ಮಾಡ್ತಿರ್ತಾರೆ ಅವರು.
ಹಾ ಹಾ ಇವ್ರ ತಂದೆಯವರು ಎಂತ ಹೇಳಿದ್ ನೀವು ಫಸ್ಟ್?
ಕುಂಬ್ಳಡಿಕೆ ಶೇಷಗಿರಿ.
ಪ್ರಧಾನರು,
ಸ್ಥಾಪಕ ಅಧ್ಯಕ್ಷರು.
ಹಾ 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 ಸ್ಥಾಪಕ ಅಧ್ಯಕ್ಷರು ದುರ್ಗ.
ಸ್ಥಾಪಕ ಸ್ಥಾಪಕ ಅಧ್ಯಕ್ಷರು ನಡೆಯುತ್ತಿಗೆ ಅವರು ಪ್ರಧಾನರು ಆ
ಹಾ, ಕುಂಬ್ಳಡಿಕೆ ಗೊತ್ತಾ?
ಹಾ ಹಾ
ಟೈಮಲ್ಲಿ.
ಸರ್, ನಿಮ್ಗೊಂದು Navratri ಶುಭಾಶಯಗಳು ಸರ್.
Thanks, wish the same.
ಊಟ ಎಲ್ಲ ಮಾಡ್ಕೊಂಡೋಗಿ.
ಹಾ,
ನೀವೊಂದಿನ ಈ ವೇದಿಕೆಗೆ ಹತ್ತಿ ನಿಮ್ಮ ಚಿತ್ರತಂಡದವರು ಒಂದು ಕಾರ್ಯಕ್ರಮ ಮಾಡಿ,
ಹ್ಮ್
ಖಂಡಿತ ಖಂಡಿತ ಮಾಡ್ತೀವಿ ಸರ್.
ಖಂಡಿತ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಓಕೆ ಸರ್, ಖಂಡಿತ ಅದು ಮಾಡೋದು.
kalasa ಜನದ ಪ್ರೋತ್ಸಾಹ ಇದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ನಾವು.
ಹೌದು
ಇಲ್ಲ, ಇಲ್ಲಿ ಫಸ್ಟ್ ಗುರು
ಇಲ್ಲ, ದೇವ್ರ ಪ್ರಸ
ಹಾ ನೋಡಿ,
ಕಿರಣ್ ಇಲ್ಲೇ ಮ್ಯೂಸಿಕ್ ಶುರು ಮಾಡಿದ್ದು,
ಅದೇ ಅದೇ ಹೇಳಿದ್ರು ಹೇಳಿದ್ರು.
ಆ ಗುರು ಕಿರಣ್ ನೀವು ಹೇಳಿದ್ರೆ ನಾವು ತಮಾಷೆ ಮಾಡಿ ಇಲ್ಲಿಂದ ಕಳಿಸಿದ್ದು.
ಅಲ್ಲಿಂದ ಯಶ್ ಅವರು ಇಲ್ಲೇ ಶುರು ಮಾಡಿದ್ದು.
ಹಾ
ಆ ಪುಣ್ಯಾತ್ಮ ಇವತ್ತು ಯಾವ ಮಟ್ಟಕ್ಕೆ ಬೆಳೆದ್ರು ಅಂತ ಹೇಳಿದ್ರೆ ಇದು ಕಾರಣ. ನಮ್ಮ ಹತ್ರ ಕೊಡ್ಲಿಕ್ಕೆ ಅಷ್ಟು ಅವ್ರು ಕೇಳ್ದಾಗ ಕೊಡಕ್ಕೂ ಆಗಿಲ್ಲ. ಮಂಗಳೂರಿಂದ ಬರೋದು ಅಂದ್ರೆ ಕಷ್ಟನೂ ಇತ್ತು ಅವತ್ತಿನ ದಿವಸದಲ್ಲಿ.
ಆ ಕಾಲದಲ್ಲಿ.
ಇವತ್ತು ಸಲ್ಲಿಸಿದೆ. ಅವತ್ತಿನ ದಿವಸದಲ್ಲಿ ಅವ್ರು ಬಂದು ಸಂತೋಷದಲ್ಲಿ ನಾವು ಕೊಟ್ಟಿದ್ದ ಕಾಣಿಕೆನ ತಗೊಂಡೋಗಿದಾರಲ್ಲ, ಅದು ಅವ್ರಿಗೆ ದೇವಿ ಬೆನ್ನಿಡ್ದು ಹೋಗಿದ್ದು. ಅದು ಇವತ್ತಿಗೂ ಹೇಳ್ತೀವಿ ನಾವು.
ಈಗ ರಂಗ ಮಂದಿರ ಇದೆ, ಇದು ಅವಾಗಿದ್ದಿದ್ದು ಚಪ್ರ ಅಂತ.
ಚಪ್ರ.
ಅದಕ್ಕೋಸ್ಕರ ಚಪ್ರ ಅಂದ್ರೆ ನಾಲ್ಕು ಅಡಿಕೆ ಕಂಬ ಹಾಕೋದು, ಮೇಲೊಂದು ಟಾರ್ಪಲ್ ಹಾಕೋದು ಇಷ್ಟೇ.
ಹಾ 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 ಹೌದೌದು. ಈಗ ಹಳ್ಳಿ ಕಡೆ ಎಲ್ಲ
ಮೇಲೆ ಎಂತ
ಆ ಗುರುಕಿರಣ್ ಬಂದವ್ರು ಹಿಂಗೆಲ್ಲ ನೋಡಿದ್ರು ಒಂದ್ಸರಿ.
ಮಾಮೂಲಿ ಮದುವೆ ಚಪ್ಪರ ಅಂತ
ಟಾರ್ಪಲ್
ಹಾ
ಮಾಡ್ತಾರಲ್ಲ ಹಂಗೆ.
ಹಾಕಿ ಅದು ಗಾಳಿಗೆಲ್ಲ ಹಾರಿ ಹೋಗುದು, ಮಳೆ ಬರುವುದು, ಅದು ಛತ್ರಿ
ಹೌದು, ಆ ತರ
ಹಲೋ ಹಲೋ,
ಇಟ್ಕೊಂಡೇ ಎಲ್ಲ ಡ್ಯಾನ್ಸು ಕೆಸರು
ಈ ಮಟ್ಟ ತಾಯಿ ಅನುಗ್ರಹಿಸಿದಾಳೆ.
ನಮಸ್ತೆ.
ಸರಿ, ಈಗ ಅವರಿಗೊಂದು ಶುಭಾಶಯ ಹೇಳೋಣ.
ಓಕೆ. ಮತ್ತೆ ಈಗ ಏನೀಗ ನಾವು ಸಮಿತಿ ಅವ್ರ ಜೊತೆಗೆ ಒಂದು ಮಾತಾಡಿದ್ದು ಅವ್ರದ್ದೊಂದು ಅನುಭವ ಆಗಲಿ, ತರ್ಟಿ ಸೆವೆನ್ ಇಯರ್ಸ್ ಅಲ್ಲಿಂದ ಇಲ್ಲಿವರೆಗೆ, ತರ್ಟಿ ಸೆವೆನ್ ಇಯರ್ಗೆ ಹೆಂಗಿತ್ತು ಜರ್ನಿ ಅಂತೆಲ್ಲ ಹೇಳಿದ್ದಾರೆ.
ಅಣ್ಣ, ಎಲ್ಲ ಹತ್ರ ಬನ್ನಿ. ಹೌದು,
ಅವ್ರಿಗೆ ಇನ್ನಷ್ಟು ಇನ್ನೂ ಉತ್ತಮವಾದ ಒಂದು ಕಾರ್ಯಕ್ರಮಗಳಾಗಿ ಈಗ ಈ ರೀತಿ ಮಹೋತ್ಸವಗಳನ್ನು ನಡೆಸುವಂಥ ಶಕ್ತಿ, ಒಂದು ದೇವರ ಒಂದು ಆಶೀರ್ವಾದ ಅನುಗ್ರಹ ಅವ್ರ ಮೇಲೆ ಎಲ್ಲರ ಮೇಲೆ ಇರಲಿ ಅಂತ,
ಅವರೆಲ್ಲರ ಮೇಲೂ ಅಷ್ಟೇ, ಮತ್ತೆ ಬರುವಂತ ಭಕ್ತಾದಿಗಳ ಮೇಲೆ ಆಗ್ಲಿ.
ಭಕ್ತಾದಿಗಳ ಮೇಲೆ ಇರಲಿ ಅಂತಾನು ಕೂಡ ಹೇಳ್ತಾ, ನಾ ನಿಮ್ಮೊಂದು ಅಮೂಲ್ಯ ಸಮಯನ ಅಷ್ಟು ಬಿಡುವು ಅಂದ್ರೆ ಬಿಡುವು ಇರಲಿಲ್ಲ, ಒಂದು ಗ್ಯಾಪ್ ಮಾಡಿ ಕೆಲಸದಲ್ಲಿದ್ದೀರ, ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಒಂದು ನಮ್ಮ ಕಡೆಯಿಂದ ಧನ್ಯವಾದಗಳು.
ಹ್ಮ್ ತುಂಬಾ ಕೆಲಸದಲ್ಲಿದ್ರು, ಆದ್ರೂ ಕೂಡ ಬಂದು ನಮ್ಮ ಜೊತೆ ಮಾತಾಡಿದ್ದಾರೆ.
ಅದು ನಮ್ಮ ನಿಮ್ಗೂ ಧನ್ಯವಾದ.
ನಿಮಗೂ ಧನ್ಯವಾದಗಳು. ಯಾಕಂದ್ರೆ ಇದು ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ನಿಮ್ ಸಹಕಾರ ಬೇಕು.
ಅದು ಊರಿನ ಒಂದು ಸಂಸ್ಕೃತಿನ ಉಳಿಸಬೇಕು ಅನ್ನೋದು.
ನಮ್ದೇನಿದ್ರು ಊರಲ್ಲೇ ಗೊತ್ತಾಗತ್ತೆ, ನೀವು ಬಂದ್ರೆ ಎಲ್ಲ
ನಾಡ್ದು ಬನ್ನಿ
ಹಾ, ಬರ್ತೀವಿ,
ಕಡೆ ಆಗತ್ತೆ.
ದಿವಸ
ಖಂಡಿತ ಖಂಡಿತ ಬರ್ತೀವಿ.
ಖಂಡಿತ ಖಂಡಿತ.
ಅಲ್ಲಿ.
ಸಂತು, ಇನ್ನು ಒಂದು ಒಳ್ಳೆ ಊಟ ಮಾಡಿ ಹೋಗುವಂಥದ್ದು, ವಿಡಿಯೋನ ಎಂಡ್ ಮಾಡುವಂತ ಸಮಯ.
ಹೌದು, ಹೋಗುವಂಥದ್ದು. ಹೌದು, ವಿಡಿಯೋನ ನಾವೀಗ ಎಂಡ್ ಮಾಡ್ತಾ ಇದ್ದೇವೆ.
ಪ್ರತಿದಿನ ಕೂಡ ಎಲ್ಲರೂ ಬನ್ನಿ, ಹನ್ನೊಂದು ದಿವಸನೂ ಕೂಡ ಪ್ರತಿದಿನ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಇರ್ತದೆ.
ಹೌದು, ಹ್ಮ್ ಆ ಎಲ್ಲ ಇರ್ತದೆ. ಮತ್ತೆ ದಿನನಿತ್ಯ ಕೂಡ ನೈಟ್ ಏನಾಗಿದೆ ವಿಶೇಷ ಕಾರ್ಯಕ್ರಮಗಳು ಕೂಡ ಇದೆ.
ವಿಶೇಷ ಕಾರ್ಯಕ್ರಮ, ರಸಮಂಜರಿ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು,
ಆ ಎಲ್ಲರೂ ಬನ್ನಿ. ಏನು ಧಾರ್ಮಿಕ ಆಚಾರಗಳೊಂದಿಗೆ ಸಾಂಸ್ಕೃತಿಕ ಒಂದು ಮನೋರಂಜನೆ ಕೂಡ ಸಿಗುವಂಥದ್ದು.
ಮತ್ತೆ ಒಂದಷ್ಟು ಹೊರಗಿನಿಂದ ಕಲಾವಿದರನ್ನು ಕರೆಸಿ ಇದು ಮಾಡುವಂಥದ್ದು.
ಹಾ ಹೌದು. ಈಗ ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳಿ, ದಿನನಿತ್ಯದ ಪೂಜಾ ಮಹೋತ್ಸವದಲ್ಲಿ ಕೂಡ ಪಾಲ್ಗೊಳ್ಳಿ ಅಂತ ಹೇಳ್ತು ಪಾತ್ರರಾಗಿ.
ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಹಾಗೆ ನಮ್ಮ ವಿಡಿಯೋ ನೋಡ್ತಾ ಇರಿ.
ಈಗ ಹಾ ಅದೊಂದು ಹೇಳ್ತಾ ಇರ್ಬೇಕು ನಾವು. ನಾವೇನೇ ಮಾಡಿದ್ರು ಕೊನೆಗೆ ನಾವು ಮಾತಾಡ್ತಾ ಇರ್ತೀವಲ್ಲ, ನಮ್ದೊಂದು ಸಹಕಾರ ಸಹಕಾರ ಬೇಕು ಅಂತ. ಸಹಕಾರ ಅನ್ನೋದು ಅದೇ, ಲೈಕ್, ಶೇರ್, ಕಮೆಂಟ್, subscribe.
ಕಮೆಂಟ್.
ಹಾಗೆ ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ, ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಬಂದ್ರೆ ಒಳ್ಳೇದು ನಮಗೆ.
ಹಾ, ಎಂಡ್ ಮಾಡು.
ಕೊನೆಯದಾಗಿ ನಾವು ಹೇಳುವಂತದ್ದು ಇಷ್ಟೇ ಸಂತು.
ಹಾ, live each and every moment of your life because one day everything comes into zero memories ಅಂತ ಹೇಳ್ತಾ ಮುಂದಿನ ಹಾ ಹಾ, ಹೌದು, ನಾವು ಊಟ ಮಾಡ್ಕೊಂಡ್ ಬರ್ತೀವಿ.
zero memories ಅಂತ ಹೇಳ್ತಾ ಒಂದೊಳ್ಳೆ ಊಟ ಮಾಡುವ ಬನ್ನಿ. ಸರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಹಾಗೆ.
ಲಾಸ್ಟ್ ಏನ್ ಕಾರ್ಯಕ್ರಮ ಇದೆ.
ಹ್ಮ್ ಇನ್ನೇನಾದ್ರೂ ಕಾರ್ಯಕ್ರಮ ನೆಕ್ಸ್ಟ್ ನಾಡಿದ್ದೆಲ್ಲ ಪೂಜೆಗಳು ಹೇಳಿದಾರಲ್ಲ, ಆ ಕಾರ್ಯಕ್ರಮ ಕೂಡ ಬರುವ ಆದಷ್ಟು ತುಣುಕುಗಳನ್ನು ತಂದು ನಿಮ್ ಮುಂದೆ ಇಡುವ. ಹೌದಾ?
Thank you.